ಬರ್ತಾ ಬರ್ಬರ್ತಾ ಕಮ್ಮಿ ಆಗ್ಕೊಂತ ಹೋಗ್ತದೆ. ಅದಕ್ಕೆ ಅನೇಕ ಕಾರಣ ಅದಾವೆ, ನಾ ಹೇಳೋದಿಲ್ಲ, ನಾನು ಅದು ಯಾರೂ ತಪ್ಪಂತ ನಾ ಹೇಳೋದೇ ಇಲ್ಲ. ಅದಕ್ಕೆ ಅನೇಕ ಕಾರಣ ಅದಾವೆ. ಆದ್ರೆ ನಿಮ್ಗೆ ಸುಖ ನೆಮ್ಮದಿ ಬೇಕು ಅಂತಂದ್ರೆ ಸ್ವಲ್ಪ ಎಚ್ಚರ ಇರಲಿ ಅಷ್ಟೇ. ಎಚ್ಚರ ಇರ್ತೀರಾ?
ಹ್ಞೂ.
ಹಾಗಾದ್ರೆ ಏನು ಮಾಡಬೇಕು? ಬೆಳಗ್ಗೆದ್ದು ನೀವು ಪೂಜೆ ಮಾಡೋಕೆ ಕಲೀರಿ, ಬೆಳಗ್ಗೆದ್ದು ನೀವು ಯೋಗ ಮಾಡೋಕೆ ಕಲೀರಿ, ಬೆಳಗ್ಗೆದ್ದು ನೀವು ವಾಕಿಂಗ್ ಹೋಗಕ್ಕೆ ಕಲೀರಿ, ಸಾಧ್ಯವಾದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗ್ರಿ. ಅಪ್ಪನ ಮುಂದೆ, ಅವ್ರ ಮುಂದೆ ಮುದ್ದಾಮ ಅಪ್ಪಗೆ ನಮಸ್ಕಾರ ಮಾಡಿರಿ, ಅಪ್ಪ ಅಂಜಿ ನಡೆಯಕ್ಕೆ ಕಲೀರಿ. ನೀವು ನಿಮ್ಮ ಮಕ್ಕಳಿಂದ ಏನನ್ನ ಅಪೇಕ್ಷೆ ಪಡ್ತೀರಿ ಮುಂದೆ, ಅದನ್ನು ನಿಮ್ಮ ಅಪ್ಪಗೆ ಮಾಡ್ರಿ. ಮಾಡ್ತೀರಾ?
ಕರೆಕ್ಟ್.
ಇಲ್ಲದಿದ್ರೆ ನಿಮ್ ಘೋರದ ನಿಮ್ಮ ಜೀವನ. ಈಗ ನಿಮ್ಮ ದಿಮಾಕ್ ಐತಿ, ಯಾವ ನಾವು ನನಗೇನು ಕಮ್ಮಿ, ಅವನ ಕೈ ತುಂಬ ಪಗಾರ ಇದು ತಮ್ಮ ಹಿಂಗೆ ಇರುದಿಲ್ರಿಪ್ಪ. ಒಂದಿಲ್ಲ ಒಂದು ದಿವಸ ಬೆಡ್ ರಿಟರ್ನ್ ಹಾಕ್ತೀರಿ ನಿಮಗೆ. ಒಂದು ಕಪ್ ನೀರು ಕುಡಿದ್ರೆ ಯಾವ ದಿಕ್ಕಿರುದಿಲ್ಲ. ಇವತ್ತು ನೀವು ಬೈದಿರ್ತೀರಿ, ಬಡ್ದಿರ್ತೀರಿ ನಿಮ್ಮ ಹೆಂಡತಿಗೆ, ತಗೊಂಬ ಅಂದ್ರೆ ಯಾಕೆ ನೀರು ಕುಡಿತೀವಿ ಹುಚ್ಚಿರ್ಚಾರ ತಗ ಇಕ್ಕು ಸೊಕ್ಕಳಕ್ಕೆ ಕಣ್ಣ ನೀರು ಬರ್ತಾವ. ಅವಾಗ ನೀವ ಮಾಡಿದ್ದು ಅದನ್ನು, ಆಕಿನ ಪ್ರೀತಿಯಿಂದ ನೋಡಲೇ ಇಲ್ಲ. ಅವತ್ತು ನಡೀತಿತ್ತು ನಿಮ್ದು, ಯಾಕೆ ಸೊಕ್ಕಿತ್ತು ಮೈಯಾಗ, ನಾ ದುಡಿತೀನಿ, ಅಹಂಕಾರ ಇತ್ತು. ಈಗ ಬಿಡ್ರಿ ನವ್ನ, ಮುಂದೊಮ್ಮೆ ಅಂತ ಕಾಲ ಬರ್ತದ, ಬಂದೇ ಬರ್ತದ, ಬ್ಯಾಡಂದ್ರೂ ಬರ್ತದ. ಅದಕ್ಕೆ ತಯಾರಾಗಿರ್ರಿ, ಅದಕ್ಕೆ ತಯಾರು ಮಾಡಿಕೊಳ್ಳಿ ನಿಮ್ಮ ಜೀವನವನ್ನು. ತಯಾರಾಕಿರಿ? ಹೆಂಗೆ ಮಾಡ್ಕೊಂತೀರಿ ಹಂಗಾರ? ಏನು ಮಾಡ್ತೀರಿ ಹಂಗಾರ? ಹೆಂಗೆ ತಯಾರಾಗ್ತೀರಿ? ಹೆಂಗೆ ಬದಲಿ ಮಾಡ್ಕೊಂತೀರಿ? ನಾ ಹೇಳೋದಿಲ್ಲ, ನೀವು ಮಾಡ್ಕೊಳ್ಳಿ ಅಷ್ಟೇ. ಇದು ಭಾಳ ಎಂದೂ ಹೇಳಿಲ್ಲ ನಾನು ಅದನ್ನು. ಈ ಮಾತುಗಳನ್ನು ಬಂತದು ಇಷ್ಟೇ ಬಂತದು ಉದ್ಬೋಧಕವಾಗಿ. ಯಾಕೆ ಬಂತು ಒಂದು ಕಾರಣ ಏನಪ್ಪ ಅಂದ್ರೆ, ಎಲ್ಲ ತಂದೆ ತಾಯರು ಬಂದು ಅಳುತ್ತಾರಲ್ಲ, ಅದಕ್ಕೆ ಕಾರಣ ಇದು. ಅದಕ್ಕೆ ನನಗೆ ಒಳಗಿಂದ ಬಂತು. ಇದನ್ನು ಭಾಳ ಸೀರಿಯಸ್ ಆಯ್ತು ಅವ್ರು. ನೀವು ನಿಮ್ಮ ಬದುಕು ಬಂಗಾರ ಆಗಬೇಕು ಅಂತ ಇಚ್ಛೆ ಇದ್ರೆ, ನಿಮ್ಮ ಮನೆ ಸುಖ ನೆಮ್ಮದಿ ಇರಬೇಕಂತ ಬಯಸಿದ್ರೆ, ನಿಮ್ಮ ಮನೆ ಸ್ವರ್ಗ ಸುಖದಿಂದ ಇರಬೇಕಂತ, ಸ್ವರ್ಗಮಯವಾಗಿರ್ಬೇಕಂತಂದ್ರೆ ಇಷ್ಟೇ ಸಿಂಪಲ್. ನೀವು ನಿಮ್ಮ ಮಕ್ಕಳಿಂದ ಏನನ್ನ ಅಪೇಕ್ಷೆ ಪಡ್ತೀರೋ ಅದನ್ನು ನಿಮ್ಮ ಅಪ್ಪಗೆ ನೀವು ಕೊಡಿ. ಆಗುತ್ತಾ?
ನಮ್ಗೆ ಭಾಳ ಸಿಗುತ್ತೆ.
ಆಗುತ್ತಾ? ಖಂಡಿತ.
ಮಾಡ್ತೀವಿ.
ಕೈ ಎತ್ತಿ ನೋಡೋಣ.
ಇದು ಬರೀ ಕೈ ಅಲ್ಲ, ವಚನ.
ವಚನ
ವಚನ, ಪ್ರಾಮಿಸ್.
ಹ್ಞೂ ರೀ.
ತಿಳಿಸ್ತೀರಾ?
ಹ್ಞೂ.
ನಿಮ್ಮಲ್ಲಿ ಬದಲಾವಣೆ ಮಾಡಿಕೊಂಡು ನಾನು ನಮ್ಮ ಅಪ್ಪನ ಪ್ರೀತಿ ಮಾಡ್ತಾ ಇದ್ದೀನಿ. ಸ್ವಲ್ಪ ರಿವರ್ಸ್ ಮಾಡ್ಕೊಂಡು ನೋಡಿ, ನಿಮ್ಮ ಅಪ್ಪ ಹೆಂಗೆಂಗೋ ಮಾಡ್ತಿದ್ರಿ, ಹಿಂಗೆ ಒಂದು ದಿವ್ಸ ನಮಸ್ಕಾರ ಮಾಡ್ರಿ, ಒಂದು ದಿವ್ಸ ಕಾಲು ಒತ್ತಿರಿ, ಅವ್ರ ಕಣ್ಣಾಗ ಆನಂದ ನೋಡ್ಕೋರಿ. ಬ್ಲೆಸ್ ಇರ್ತದೆ, ಬ್ಲೆಸ್. ಕೈ ಕೆಳಗಿಳಿಸ್ರಿ, ಬ್ಲೆಸ್ ಇರ್ತದೆ ಅಲ್ಲಿ. ಹೌದಾ? ಒಂದು ಪದ್ಧತಿ ಇತ್ತು. ಹೊರಗಡೆ ಹೊಂಟ್ರಪ್ಪ ಅಂದ್ರೆ ಯವ್ವ ಹೋಗ್ಬರ್ತೀನಿ ಅಂತಿದ್ರು, ಹೋಬಾ ಮಗನ ಅಂತಿದ್ರು, ಹೋಬಾ ಮಗನ ಅಂತಿದ್ರು.
ಹ್ಞೂ.
ಆ ಹೋಗಿ ಬಾ ಮಗನ ಅಂತಕ್ಕಂಥ ವಾಕ್ಯದೊಳಗೆ ರಕ್ಷಾ ಇತ್ತು, ರಕ್ಷಾ ಇತ್ತು. ಸುರಕ್ಷಿತವಾಗಿ ವಾಪಸ್ ಮನೆ ಕರ್ಕೊಂಡ್ ಬರ್ತದೆ ಅದು ತಾಯಿಯ ವಚನ. ಇವತ್ತು ಯಾರಿಗೆ ಹೇಳ್ತೀರಿ? ಯಾಕಂದ್ರೆ ಅಪ್ಪ ಒಂದು ವೃದ್ಧಾಶ್ರಮದಾಗ ಇಟ್ಟಿರಿ.
ಹೇಳೋದ ಹೋತ
ನಿನ್ನ ಹೆಂಡತಿ ಅಂತಾಳ, ಹಾಯ್ ಬೇಬಿ, ಹಾಯ್, ಟಾಟಾ, ಹೋಗ ಅಲ್ಲೇ ಹಾಳಾಗಿ, ಟಾಟಾ ಹಾಯ್, ಮುಗೀತಪ್ಪ.
ಹೇಳೋದ ಹೋದ.
ಮದ್ದು ಹೆಂಗಿತ್ತು, ಈಗ ಹೆಂಗದ? ಭಾವ ಇತ್ತು, ಸಂಸ್ಕಾರ ಇತ್ತು, ಪ್ರೀತಿ ಇತ್ತು, ಕರುಣಾ ಇತ್ತು. ಇಲ್ಲ ಇಲ್ಲ, ನಿಮ್ಮ ಮನೆಯೊಳಗ ಪ್ರೀತಿ, ಪ್ರೇಮ, ದಯಾ, ಮಮತಾ ಇದ್ರ ಬದಲಾಗಿ ದ್ವೇಷ, ಅಸಹನೆ, ಸೊಕ್ಕು ತುಂಬ್ಯಾವ. ಸುಖ ಸಿಗೋದು ಹೆಂಗೆ ಸಿಗುತ್ತದ? ನಿಮ್ಮ ಮನೆಯ ಸ್ವರ್ಗ ಮತ್ತು ನರಕದ ನಿರ್ಮಾಪಕರು ಯಾರಂತಂದ್ರೆ ನೀವೇ. ನಿಮ್ಮ ಮನೆಯ ಸ್ವರ್ಗ ಇರಲಿ ನರಕ ಇರಲಿ, ನಿರ್ಮಾಪಕರು ಯಾರು?
ಹಾಂ.
ನೀವೇ. ನಿಮ್ಮ ಮನೆ ಹೆಂಗೆ ಇಟ್ಕೊಂತೀರಿ? It is left to you. ಕಣ್ಮುಚ್ಚ್ರಿ, ಶಾಂತ ಕಣ್ಮುಚ್ಚ್ರಿ. ಇದುವರೆಗೆ ಗುರುವಾಕ್ಯವನ್ನು ಕೇಳಿದಿರಿ, ಗುರುಗಳ ಆಶೀರ್ವಚನವನ್ನು ಕೇಳಿದಿರಿ, ಗುರುಗಳ ಸತ್ಸಂಗವನ್ನು ಕೇಳಿದಿರಿ. ಎಲ್ಲ ಕೇಳಿದ್ದನ್ನು ನಾನು ನೆನಪಿಡ್ತಾ ಇದ್ದೀನಿ, ಎಲ್ಲ ಕೇಳಿದ್ದನ್ನು ನಾನು ಪಾಲಿಸ್ತಾ ಇದ್ದೀನಿ. ಇದು ನನ್ನ ಬದುಕಿಗಾಗಿ ಅದು, ಇದು ನನ್ನ ಬದುಕಿಗಾಗಿ ಅದು. 3 ಸಲ ಹೇಳ್ಕೊಳ್ಳಿ, 3 ಸಲ ಹೇಳ್ಕೊಳ್ಳಿ.
ಆಯಿತು, ಈಗ ಪಿಕ್ಚರ್ ತಗೋತಾ ಹೋಗಿ. ಈಗ ನಿಮ್ಮ ಮನೆಯ ಪರಿಸರ, ನಿಮ್ಮ ಮನೆಯ ವಾತಾವರಣ, ನಿಮ್ಮ ತಂದೆ ತಾಯಿಯೊಂದಿಗೆ ಸಂಬಂಧಗಳು, ನಿಮ್ಮ ಮಕ್ಕಳು ಮತ್ತು ಹೆಂಡತಿಯ ಜೊತೆಗೆ ಸಂಬಂಧಗಳು ಹೇಗಿವೆ ಕಲ್ಪಿಸಿಕೊಳ್ಳಿ. ಸದ್ಯದ ವಾತಾವರಣ ಹೇಗಿದೆ ಕಲ್ಪಿಸಿಕೊಳ್ಳಿ. ನಿಮಗೆ ಸರಿ ಅನಿಸುತ್ತಾ ನೋಡ್ಕೊಳ್ಳಿ. ವಿಚಾರ ಮಾಡ್ತಾ ಮಾಡ್ತಾ ಹೋಗಿ. ಇದುವೇ ಧ್ಯಾನ. ಮನೆತನದ ರಿಪೇರಿ ಮಾಡ್ಕೋಬೇಕಾಗಿದೆ, ಸಂಸಾರದ ರಿಪೇರಿ ಆಗಬೇಕಾಗಿದೆ. ಧ್ಯಾನಿಸಿ, ಧ್ಯಾನಿಸಿ, ಧ್ಯಾನಿಸಿ. ಆಯಿತು, ಸದ್ಯದ ವಾತಾವರಣ ಗೊತ್ತಾಯ್ತಲ್ಲ, ಇದನ್ನು ರಿಪೇರಿ ಮಾಡ್ಕೋಬೇಕಾದ್ರೆ ನಾ ಏನು ಮಾಡಬೇಕು ವಿಚಾರ ಮಾಡ್ಕೊಳ್ಳಿ. ಇದನ್ನು ಸುಧಾರಿಸ್ಕೋಬೇಕಾದ್ರೆ ನನ್ನ ಪಾತ್ರ ಏನು, ನಾನೇನು ಮಾಡಬಲ್ಲೆ? ಇದನ್ನು ರಿಪೇರಿ ಮಾಡ್ಕೋಬೇಕಾದ್ರೆ ನಾನೇನು ಮಾಡಬಲ್ಲೆ, ನನ್ನಿಂದ ಏನು ಸಾಧ್ಯದ? ಒಂದು ಗೋಲ್ ಹಾಕೊಳ್ಳಿ, ಒಂದು ಗುರಿ ಹಾಕೊಳ್ಳಿ, ಒಂದು ಆದರ್ಶವನ್ನು ಮುಂದಿಟ್ಟುಕೊಳ್ಳಿ. ನನ್ನ ಮಕ್ಕಳನ್ನ ಹಿಂಗಿಡ್ಬೇಕು, ನನ್ನ ತಂದೆ ತಾಯಿನ ಹಿಂಗಿಡ್ಬೇಕು, ನನ್ನ ಮನೆ ಹಿಂಗಿಡ್ಬೇಕು, ಒಂದು ಆದರ್ಶ. ಈಗ ಎರಡು ಕೈಗಳನ್ನ ಮೇಲೆ ಕೆತ್ತಿ ಭಿಕ್ಷೆ ಬೇಡೋರಂಗ, ದೇವರಲ್ಲಿ ಬೇಡ್ಕೊಳ್ಳುವಂಗ ಎರಡು ಕೈಗಳ ಮೇಲೆ ಕೆತ್ತಿ ಹಾಗೆ ಎದೆ ಮುಂದೆ ಇಟ್ಕೊಳ್ಳಿ. ಈ ಥರ ಕಣ್ಮುಚ್ಚಿಕೊಂಡು ಪರಮಾತ್ಮನಲ್ಲಿ ಕೇಳ್ತಾ ಹೋಗಿ. ಮನಸ್ಸನ್ನು ಬೇಡಿಕೊಳ್ಳಿ, ಹೇ ಪ್ರಭು, ಕೆಟ್ಟು ಹೋದ ನನ್ನ ಸಂಸಾರದ ಗಾಲಿಗಳನ್ನು ನಾನು ರಿಪೇರಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಕರುಣಿಸು, ದಯವಿಟ್ಟು ಆಶೀರ್ವದಿಸು. ಮೂಸ ಹೇಳ್ಕೊಳ್ಳಿ.
ಕೆಟ್ಟು ಹೋದದ್ದನ್ನು ರಿಪೇರಿ ಮಾಡಿಕೊಳ್ಳುವ ಕ್ರಿಯೆಯೊಳಗೆ ನನಗೆ ಆಶೀರ್ವಾದ ನೀಡ್ತಂದೆ ಮೂರು ಸಲ ಹೇಳ್ಕೊಳ್ಳಿ. ಓಕೆ, ಕೈ ಮುಗಿರಿ, ಎದೆ ಮುಂದೆ ಕೈ ಬರಲಿ. ಓಂಕಾರ ಹೇಳಿ, ಒಂದು ದೀರ್ಘವಾದ ಓಂಕಾರ. ಓ. ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ.
ಶ್ರೀ ಗುರುದೇವ.
ಜೈ ಗುರುದೇವ್.
ಕಣ್ಣು ಉಜ್ಜಿಕೊಳ್ತಾ ಕಣ್ ತೆಗೀರಿ.